ಶ್ರೀ ಗುರು
ಶ್ರೀ ಗುರು ಬಸವ
ಬಸವ ಲಿಂಗಾಯ ನಮಃ.
ಲಿಂಗಾಯ ನಮಃ.
ಗುರು ಬಸವಣ್ಣನೇ ತಾಯಿ,
ಗುರು ಬಸವಣ್ಣ ತಾಯಿ,
ಬಸವಣ್ಣನೇ ತಂದೆ,
ಬಸವಣ್ಣ ತಂದೆ,
ಬಸವಣ್ಣನೇ
ಬಸವಣ್ಣನೇ
ಪರಮ ಬಂಧು ಯಮಗೆ,
ಪರಮಾನಂದ ಪರಮ
ವಸುಧೀಶ
ವಸುಧೀಶ
ಕಪಿಲ
ಕಪಿಲ
ಸಿದ್ಧ
ಸಿದ್ಧ
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಇನ್ನೊಂದು ವಚನ ಹೇಳೋಣ ಮಗ ಸಿದ್ದರಾಮೇಶ್ವರದ. ಬಸವನ ಮೂರ್ತಿಯೇ
ಬಸವ ಮೂರ್ತಿಯೇ
ಧ್ಯಾನಕ್ಕೆ ಮೂಲ,
ಧ್ಯಾನಕ್ಕೆ ಮೂಲ,
ಬಸವನ ಕೀರ್ತಿಯೇ
ಬಸವನ ಕೀರ್ತಿ
ಜ್ಞಾನಕ್ಕೆ ಮೂಲ,
ಜ್ಞಾನಕ್ಕೆ ಮೂಲ.
ಬಸವ ಬಸವ
ಬಸವ ಬಸವ
ಎಂಬುವುದೇ
ಎಂಬುವುದೇ
ಭಕ್ತಿ ಕಾಣ,
ಭಕ್ತಿ ಕಾಣ.
ಕಪಿಲ ಸಿದ್ಧ
ಗತಿ ಸಿದ್ಧ
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ನನ್ನ ಹೆಸರು
ನನ್ನ ಹೆಸರು
ಪ್ರಣೀಕಾ.
ಬಾಬಾ.
ಪ್ರಣೀಕಾ.
ಬಾಬಾ.
<laughs> ನಮ್ಮ ಬಾಬಾ ಹೆಸರು ಅನು ಮಗ, ಅನು ಚಂದ್ರಪ್ಪ ಬಾಬಾ.
ಚಂದ್ರಪ್ಪ ಬಾಬಾ.
ನಾವಿಬ್ಬರೂ ಕೂಡಿ
ನಾವಿಬ್ಬರು ಕೂಡಿ
ನಿಮ್ಮೆಲ್ಲರಿಗೂ
ನಿಮ್ಮೆಲ್ಲರಿಗೂ
ಶರಣು ಮಾಡುತ್ತಿದ್ದೇವೆ.
ಮಾಡುತ್ತೇವೆ.
ಶರಣು.
ಶರಣು.
ಹಿಂಗೆ ಕೈ ಜೋಡ್ಸು ಮಗ, ಕೈ ಜೋಡಿಸ್ಬೇಕು ಮಗ. ಶರಣು, ಕೈ ಮ್ಯಾಕ್ ಜೋಡಿಸು. ಶರಣು ಅನು, ಶರಣು ಅನು ಮಗ, ಶರಣಾರ್ಥಿ.
ಶರಣಾರ್ಥಿ.
Good, good.